ಸಿದ್ದಾಪುರ ಅವರಗುಪ್ಪದ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿ ಆರೋಪಿಗಳಿಗೆ ಕಠಿಣ ಶಿಕ್ಷೆ ನೀಡಬೇಕು, ಮೃತನ ಕುಟುಂಬಕ್ಕೆ ಐವತ್ತು ಲಕ್ಷ ಪರಿಹಾರ ಕೊಡಬೇಕು ಎಂದು ಸ್ಥಳೀಯರು ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಅವಳ ವಿಷಯಕ್ಕೆ ಹೋದಾರಲ್ಲ ನನ್ನ ಗಂಡ, ಅವಳೊಂದು ಬಾರಿ ಕೂಡ ಬೈದಾರಲ್ಲ ನನ್ನ ಗಂಡ. ಅವಳಿಗೊಂದು ಸುದ್ದಿ ಅವಳನ್ನ ಚೀತು ಅಂದಾರಲ್ಲ, ಅವಳದ್ದೆಲ್ಲ ನನ್ನ ಗಂಡ ಹೋಗಿ ನಿಲ್ಲಲ್ಲಾಗಿತ್ತು. ಅಂತ ಗಂಡನ ಜೀವನೇ ತಪ್ಪು ಹೋಗ್ಬಿಟ್ಲು. ಅವಳಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ಅವಳಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಜೀವಾವಧಿ ಶಿಕ್ಷೆ ಆಯ್ತು, ಮತ್ತೆ ಐದು ವರ್ಷಕ್ಕೆ ಮನೆ ಕಳಿಸ್ತಾರೆ. ಮತ್ತು ನನ್ನ ಮನೆ ಮೇಲೆ ನನ್ನ ಮಕ್ಕಳಿದ್ದಾವೆ, ನನ್ನ ಮಕ್ಕಳನ್ನ ಏನಾರು ಮಾಡಿ ಹೋಗ್ಬಿಡ್ತಾಳೆ ಅವಳು ಅಂತ ಹಿಂಸೆ ಅವಳು.
ಸಿದ್ದಾಪುರ ತಾಲೂಕಿನ ಅವರಗೊಪ್ಪದ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿ ಆರೋಪಿಗಳಿಗೆ ಕಠಿಣ ಶಿಕ್ಷೆ ನೀಡಬೇಕು, ಮೃತನ ಕುಟುಂಬಕ್ಕೆ ಐವತ್ತು ಲಕ್ಷ ಪರಿಹಾರ ಕೊಡಬೇಕು ಹಾಗೂ ನಿರ್ಲಕ್ಷ್ಯ ವಹಿಸಿದ್ದ ಪೊಲೀಸ್ ಅಧಿಕಾರಿ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಬಿಎಸ್ಎನ್ಡಿಪಿ ಸಂಘಟನೆ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಸ್ಥಳೀಯರು ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಶಿಕ್ಷೆ ಆಗ್ಬೇಕು, ಅವರಿಗೆ ಗಲ್ಲು ಶಿಕ್ಷೆ ಆಗ್ಬೇಕಲ್ವಾ? ಅವರಿಗೆ ಗಲ್ಲು ಶಿಕ್ಷೆ ಆಗ್ಬೇಕಲ್ವಾ? ಶಿಕ್ಷೆ ಆಗ್ಬೇಕಲ್ವಾ? ಇವ್ರ ಜೊತೆ ಯಾವುದೇ ರಾಜಕೀಯ ವ್ಯಕ್ತಿಗಳು ಇದ್ರು ಕೂಡ ಅವ್ರಿಗೂ ಕೂಡ ಶಿಕ್ಷೆ ಆಗ್ಬೇಕಲ್ವಾ? ಹೌದಲ್ವಾ? ಯಾವ ರಾಜಕೀಯ ವ್ಯಕ್ತಿ ಇರ್ಬೋದು, ಯಾವ ದೊಡ್ಡ ವ್ಯಕ್ತಿಗಳಿರ್ಬೋದು, ಅವ್ರಿಗೆ ಶಿಕ್ಷೆ ಆಗ್ಬೇಕಲ್ವಾ? ಯಾವುದೇ ಕಾರಣಕ್ಕೂ ಯಾರು ಬಿಡಬಾರ್ದು ಇದರಲ್ಲಿ. ಮತ್ತು ಇನ್ನು ಮುಂದೆ ಆಗಬಾರ್ದು. ಇದು ಒಂದು ಮಾದರಿ ಆಗ್ಬೇಕು. ಹಾಗೆ ಈ ಒಂದು ತಾಲೂಕಿನ ಠಾಣಾಧಿಕಾರಿಗಳು ಕೂಡ ಇನ್ನು ಮುಂದೆ ಎಚ್ಚೆತ್ತಿತ್ತು ಎಚ್ಚೆತ್ತುಕೊಳ್ಳಬೇಕು. ಹೌದು, ಇದು ಬಡತನದ ಮೇಲೆ ಈ ತರದ ಟಾರ್ಗೆಟ್ ಆಗ್ತಾ ಇದೆ. ಇವರ ಈ ಆರೋಪಿಗಳ ರಕ್ಷಣೆಯಲ್ಲಿ ಯಾರೇ ನಿಂತರೂ ನಾವು ಬಿಡೋದಿಲ್ಲ. ಬಿಡ್ತೀರಾ?
ಅವಳ ಬೆಂಬಲಕ್ಕೆ ಯಾರು ಬಂದ್ರು ಅವಳು ಒಳಗೆ ಹಾಕ್ರಿ. ಅವಳ ಬೆಂಬಲಕ್ಕೆ ಅವಳ ತಾಯಿ ತಂದೆ ಬಂದ್ರು ಒಳಗೆ ಹಾಕ್ರಿ. ಆ ತಾಯಿ ಕಡೆಗೆ ಒಳಗೆ ಹಾಕ್ರಿ.
ಧಿಕ್ಕಾರ, ಧಿಕ್ಕಾರ! ಪೊಲೀಸ್ ಠಾಣಾಧಿಕಾರಿಗಳ ಧಿಕ್ಕಾರ! ಪೊಲೀಸ್ ಠಾಣಾಧಿಕಾರಿಗಳ ಧಿಕ್ಕಾರ!
ಅವರಗುಪ್ಪದಲ್ಲಿ ನಡೆದ ಹಲ್ಲೆ ಘಟನೆಯಲ್ಲಿ ವಸಂತ್ ನಾಯ್ಕ್ ಮೃತಪಟ್ಟಿದ್ದಾರೆ. ರಕ್ಷಣೆಗೆ ಬಂದ ಕುಮಾರ್ ನಾಯ್ಕ್ ಗಂಭೀರವಾಗಿ ಗಾಯಗೊಂಡು ಜೀವನ್ಮರಣದ ನಡುವೆ ಹೋರಾಡುತ್ತಿದ್ದಾರೆ. ಗಾಯಾಳು ಕುಮಾರ್ ನಾಯ್ಕ್ ಅವರ ಚಿಕಿತ್ಸಾ ವೆಚ್ಚವನ್ನು ಸರ್ಕಾರ ಸಂಪೂರ್ಣವಾಗಿ ಭರಿಸಬೇಕು. ಮೃತ ವಸಂತ್ ನಾಯ್ಕ್ ಕುಟುಂಬಕ್ಕೆ ಐವತ್ತು ಲಕ್ಷ ಪರಿಹಾರ ನೀಡುವ ಜೊತೆಗೆ ಆತನ ಪತ್ನಿಗೆ ಸರ್ಕಾರಿ ಉದ್ಯೋಗ ನೀಡುವಂತೆ ಒತ್ತಾಯಿಸಿ ತಾಲೂಕಾ ದಂಡಾಧಿಕಾರಿ ಮೂಲಕ ಮುಖ್ಯಮಂತ್ರಿ, ಗೃಹ ಸಚಿವರಿಗೆ ಸ್ಥಳೀಯರು ಮನವಿಯನ್ನ ಸಲ್ಲಿಸಿದ್ರು. ಫೆಬ್ರವರಿ ಒಂದರಂದು ಮೃತ ವಸಂತ್ ನಾಯ್ಕ್ ಸಹೋದರ ಮಹೇಶ್ ನಾಯ್ಕ್ ಹಾಗೂ ಪುತ್ರಿ ಸುಮಶ್ರೀ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಸುಚಿತ್ರಾ ಕುರಿತು ದೂರು ಸಲ್ಲಿಸಿದ್ದಾರೆ. ಆದರೆ ಸಿದ್ದಾಪುರ ಠಾಣೆಯಲ್ಲಿ ದೂರು ದಾಖಲಿಸಿಕೊಳ್ಳದೆ ಮಕ್ಕಳ ರಕ್ಷಣಾ ಘಟಕಕ್ಕೆ ಕಳುಹಿಸಿ ತಾವು ಜವಾಬ್ದಾರಿಯಿಂದ ನುಣುಚಿಕೊಂಡಿದ್ದಾರೆ. ಸುಮಶ್ರೀ ತನ್ನ ತಂದೆಯೊಂದಿಗೆ ಶಿರ್ಸಿಗೆ ಹೋಗಿ ದೂರು ನೀಡಿ ಅವರಗುಪ್ಪದ ವಸಂತ್ ನಾಯ್ಕ್ ಮನೆಯಲ್ಲಿ ಉಳಿದುಕೊಂಡಿದ್ದಾರೆ. ಫೆಬ್ರವರಿ ಎರಡರಂದು ರಾತ್ರಿ ಸುಚಿತ್ರಾ ತನ್ನ ಸಹಚರರೊಂದಿಗೆ ಇಲ್ಲಿಗೆ ಬಂದು ಮಗಳನ್ನ ಕರೆದುಕೊಂಡು ಹೋಗಲು ಪ್ರಯತ್ನಿಸಿದಾಗ ತಡೆಯಲು ಬಂದ ವಸಂತ್ ನಾಯ್ಕ್ ಹಾಗೂ ಕುಮಾರ್ ನಾಯ್ಕ್ ಅವರಿಗೆ ಚಾಕುವಿನಿಂದ ಇರಿದಿದ್ದು ಘಟನೆಯಲ್ಲಿ ವಸಂತ್ ನಾಯ್ಕ್ ಬಲಿಯಾಗಿದ್ದಾರೆ. ಇದರಿಂದಾಗಿ ಬಡ ಕುಟುಂಬಕ್ಕೆ ಯಾರೂ ದಿಕ್ಕಿಲ್ಲದಂತಾಗಿದೆ. ಸರ್ಕಾರ ಈ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಬೇಕೆಂದು ಸ್ಥಳೀಯರು ಒತ್ತಾಯಿಸಿದರು.
ಇವತ್ತು ಏನು ಎರಡನೇ ತಾರೀಕು ಅವರಗುಪ್ಪ ಗ್ರಾಮದಲ್ಲಿ ನಮ್ಮ ಸಮಾಜದ ವಸಂತ್ ನಾಯ್ಕ ಅವರು ಮತ್ತು ಅವರ ತಮ್ಮ ಹಾಗೂ ಅವರ ಪಕ್ಕದ ಮನೆಯವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ, ಅದೇ ಸಂದರ್ಭದಲ್ಲಿ ನಮ್ಮ ಮಹೇಶ್ ನಾಯ್ಕ್ ಏನು, ಸಾರಿ, ವಸಂತ್ ನಾಯ್ಕ್ ಅವರು ಏನಿದ್ದಾರೆ, ಅವರು ಸ್ಪಾಟಲ್ಲಿ, ಅಂದರೆ ಹೆಚ್ಚಿನ ಚಿಕಿತ್ಸೆಗೆ ಆಸ್ಪತ್ರೆ ಆಸ್ಪತ್ರೆಗೆ ಸೇರಿಸುವಂಥ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಮೃತರಾಗಿರ್ತಾರೆ. ಸೊ ಇವತ್ತು ಈ ಒಂದು ಆ, ಘಟನೆಗೆ ಸಂಬಂಧಿಸಿದಂತೆ ನಾವು ಮಾನ್ಯ ಮುಖ್ಯಮಂತ್ರಿಯವರಿಗೆ ಮತ್ತು ಗೃಹ ಸಚಿವರಿಗೆ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಕ್ಷೇತ್ರದ ಶಾಸಕರು ಭೀಮಣ್ಣ ಟಿ ನಾಯ್ಕರವರಿಗೆ ಹಾಗೂ ಸಂಸದರಾದ ಸಂಸದರಾದ ಆ, ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಹಾಗೂ ಎಸ್ ಪಿ ಮತ್ತು ಡಿ ಸಿ ಅವರಿಗೆ ಮತ್ತು ಡಿ ಎಸ್ ಪಿ ಅವರಿಗೆ ನಾವು ಈ ಒಂದು ಮನವಿಯನ್ನು ಮಾಡ್ತಾ ಇದ್ದೇವೆ ತಹಸೀಲ್ದಾರ್ ಮುಖೇನ.
ಈ ವೇಳೆ ಮೃತ ವಸಂತ್ ನಾಯ್ಕ್ ಪತ್ನಿ ಸಂಧ್ಯಾ ನಾಯ್ಕ್, ಸಹೋದರಿ ಸಾವಿತ್ರಿ ಜಟ್ಟ ನಾಯ್ಕ್, ನಾರಾಯಣ್ ನಾಯ್ಕ್, ಗಣಪತಿ ನಾಯ್ಕ್, ಹಾಲಮ್ಮ ನಾಯ್ಕ್, ನಾರಾಯಣ್ ನಾಯ್ಕ್, ಸುಧಾಕರ್ ನಾಯ್ಕ್, ಶಶಾಂತ್ ನಾಯ್ಕ್ ಮುಂತಾದವರು ಹಾಜರಿದ್ದರು. ವಿಸ್ಮಯ ನ್ಯೂಸ್, ದಿವಾಕರ್ ಸಂಪಕಂಡ, ಸಿದ್ದಾಪುರ.